ಇವತ್ತು ಏನು ದೇವೇಗೌಡರ ಮಂತಂದರು, ಇವತ್ತು ಒಂದು ದೇವೇಗೌಡರ ಮಂತಂದರು ಆರು ಸಾವಿರ ಕೋಟಿ ದುಡ್ಡು ಮಾಡಿದ್ದಾರೆ. ಇವತ್ತು ಯಡಿಯೂರಪ್ಪನವರು ಕಳ್ಳ ಶಿವ ಮತ್ತು ಶಿವಮೊಗ್ಗದಲ್ಲಿ ಲೂಟಿ ಮಾಡಿದ್ದಾರೆ. ಲೂಟಿ ಮಾಡಿದು ಇವತ್ತು ಒಂದು ಐದು ಸಾವಿರ ಕೋಟಿ ದುಡ್ಡು ಮಾಡಿದ್ದಾರೆ. ಇವತ್ತು ನಮ್ಮ ಸಿದ್ದರಾಮಯ್ಯನವರು ನೂರು ಕೋಟಿ ದುಡ್ಡು ಮಾಡಿಲ್ಲ, ಅವರ ಆದಾಯ ನೂರು ಕೋಟಿ ಇಲ್ಲ. ಇವತ್ತು ನಾವೆಲ್ಲ ಕರ್ನಾಟಕ ಜನತೆ ಎಚ್ಚರದಿಂದ ಮಾತಾಡ್ಬೇಕಾಗತ್ತೆ. ಇವತ್ತು ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡ್ಬೇಕಾದ್ರೆ ಹುಷಾರಿಂದ ಮಾತಾಡ್ಬೇಕಾಗತ್ತೆ. ಇವತ್ತು ರಾಜ್ಯಪಾಲರು ಏನು ಮಾಡಿದ್ದಾರೆ, ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ, ಅದು ದೊಡ್ಡ ತಪ್ಪು. ಇವತ್ತು ಯಾಕೆಂದರೆ ಯಾವುದೇ ಒಂದು ತನಿಖೆ ಆಗಿಲ್ಲ, ಏನೂ ಆಗಿಲ್ಲ, ಆದರೂ ಸಹ ಪ್ರಾಸಿಕ್ಯೂಷನ್ ಕೊಟ್ಟು ನಮ್ಮ ಕರ್ನಾಟಕವನ್ನು ಹಾಳು ಮಾಡ್ತಿದ್ದಾರೆ.
ನಮ್ಮ ಮುಖ್ಯಮಂತ್ರಿ ವಿರುದ್ಧ ನಮ್ಮ ಬಿ ಜೆ ಪಿಯವರು ಮಾಡಿದ ಪಿತೂರಿ, ಅವ್ರು ಆಲ್ರೆಡಿ ನಮ್ಮ ಮುಖ್ಯಮಂತ್ರಿ ಮಾಡುವಂಥ ಕೆಲಸಗಳನ್ನು ಬಹಿಷ್ಕಾರ ಮಾಡಬೇಕು. ಅವ್ರಿಗೇನೆಂದರೆ ನಮ್ಮ ಮುಖ್ಯಮಂತ್ರಿ ಮಾಡೋ ಒಳ್ಳೆ ಕೆಲಸಗಳು ಅವ್ರಿಗೆ ಆಗ್ತಾ ಇಲ್ಲ, ಅದನ್ನು ನೋಡಿಕೊಂಡು ಅವ್ರ ಮೇಲೆ ಪಿತೂರಿ ಮಾಡಿದರೆ ಇದು ನಾವು ಕರ್ನಾಟಕ ಜನತೆ ಅಲ್ಲ, ಪ್ರತಿಯೊಬ್ಬ ಪ್ರಜೆನೂ ಸಿದ್ದರಾಮಯ್ಯ ಪರವಾಗಿದ್ದಾರೆ. ಪ್ರತಿಯೊಬ್ಬ ಎಮ್ ಎಲ್ ಎಗಳನ್ನು ಏನು ನೂರ ಮೂವತ್ತಾರು ಜನ ಇದ್ದಾರೆ, ನೂರ ಮೂವತ್ತಾರು ಜನಗಳು ಸಿದ್ದರಾಮಯ್ಯ ಪರ ಇದ್ದಾರೆ. ನಾವು ಸಮೇತ ಎಂಟು ಎಂಟರ ಪದ್ಮನಾಭ ನಗರದಿಂದ ಸುಮಾರು ಜನ ಅಲ್ಲಿ ಬಂದಿದ್ದೀವಿ ನಮ್ಮ ಸಿದ್ದರಾಮಯ್ಯವರ ಪರವಾಗಿ. ಸಿದ್ದರಾಮಯ್ಯ ಅವರು ಕಂಟಿನ್ಯೂ ಆಗಿರ್ತಾರೆ, ಅವ್ರಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಅವ್ರಿಗೇನೋ ತೊಂದರೆ ಆದರೆ ಇಡೀ ರಾಜ್ಯ ರಾಜ್ಯ ಅಲ್ಲ, ಪ್ರತಿಯೊಬ್ಬ ಪ್ರಜೆನೂ ಸುಮ್ಮನೆ ಇರೋದಿಲ್ಲ, ಖಂಡಿಸ್ತೀವಿ ಅಂತ ಹೇಳ್ತಾ ಇದ್ದೀನಿ ಎಲ್ಲರಿಗೂ.
ಸುಮ್ಮನಿರಲ್ಲ.
ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬ- ಬಗ್ಗೆ ಮಾತಾಡಿರೋದು ಅದಕ್ಕೆ ಖಂಡನೆ ಮಾಡ್ತೀವಿ ನಾವು. ನಮ್ಮ ನಾವು ಯೂತ್ ಕಾಂಗ್ರೆಸ್ಸಿಂದ ನಮ್ಮ ಸಿದ್ದರಾಮಯ್ಯ ಅವ್ರ ಬಗ್ಗೆ ಏನಾದರೂ ಒಂದೂ ಅವರು ಕೆಟ್ಟದಾಗೆ ಮಾತಾಡಿದ್ರೆ ನಮ್ಮ ಮನೆ ಮನೆಯಿಂದ ಯೂತ್ಗಳು ಆಚೆ ಬಂದು ನಾವು ಅವ್ರಿಗೆ ವಿರೋ- ವಿರೋಧ ಮಾಡ್ತೀವಿ. ಮತ್ತು ನಮ್ಮ ಸಿದ್ದರಾಮಯ್ಯ ಅವ್ರ ಬಗ್ಗೆ ಒಂದು ಸೆಕ್ಯುಲರ್ ಲೀಡ್ರು, ಒಂದು ಸ್ಕ್ಯಾಮ್ ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಒಂದು ಒಳ್ಳೆ ಲೀಡ್ರ್ ಇಲ್ಲ ಅಂತ ನಮ್ಮ ಲೀಡ್ರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದು ನಾವು ನಿಜವಾಗ್ಲೂ ಸಹಿಸೋಕ್ಕಾಗಲ್ಲ. ಮನೆ ಮನೆಯಿಂದ ಯೂತ್ಸ್ ಅವ್ರು ಬಂದು ನಾವು ಅವ್ರ ಮೇಲೆ ನಾವು ಅಗೇನ್ಸ್ಟ್ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಸರ್.
ಪದ್ಮನಾಭ ನಗರದಿಂದ ಹೈಯೆಸ್ಟ್ ಜನಸಂಖ್ಯೆಯಲ್ಲಿ ಬಂದು ನಮ್ಮ ಸಿದ್ದರಾಮಯ್ಯನವರಿಗೆ ನಮ್ಮ ಪತ್ಯ ಪಕ್ಷದ ಅಧ್ಯಕ್ಷರಂತ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಅವರ ಪರವಾಗಿ, ನಮ್ಮ ಸಿದ್ದರಾಮಯ್ಯ ಪರವಾಗಿ, ನಮ್ಮ ರಾಮಲಿಂಗೇಗೌಡ ಪರವಾಗಿ ಅನೇಕ ಜನ ಬಂದು ನಾವು ಇದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಇದೇ ರೀತಿ ನಾವು ಏನು ಈ ಅಶೋಕ್ ಅವರಿದ್ದಾರೆ, ನಮ್ಮ ಎದುರುಗಡೆ ಪಾರ್ಟಿ ಅಂತ ಅಶೋಕ್ ಅವರು ಏನೋ ನಮ್ಮ ಸಿದ್ದರಾ ಆ ಹೋರಾಟ ಅವ್ರ ಮುಂದೆ ಮುಡಿಸಿ ಅವ್ರ ಮನೆ ಮುಂದೆ ನಡೆಸಿ ತೋರಿಸಿ ನಾಳಿದ್ದು ಇಪ್ಪತ್ತೊಂಬತ್ತನೇ ತಾರೀಕು.